ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಾನು ಗಾಣಿಕೆ ಸೊಪ್ಪಿನ ಚಟ್ನಿಯನ್ನು ಹೇಗೆ ಮಾಡುವುದು ಎಂಬುದನ್ನು ಎಲ್ರಿಗೂ ತಿಳಿಸ್ಕೊಡ್ತೀನಿ. ಗಾಣಿಕೆ ಸೊಪ್ಪನ್ನು ಇನ್ನೊಂದು ಹೆಸರಿನಿಂದ ಕಾಶಿ ಸೊಪ್ಪು ಅಂತಲೂ ಕರೆಯುತ್ತಾರೆ. ಗಾಣಿಕೆ ಸೊಪ್ಪಿನ ಹಣ್ಣನ್ನು ತಿಂತಾರೆ ಹುಡುಗರು, ಎಲ್ಲರೂ ತಿಂತಾರೆ. ಅದು ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಬಾಣಂತಿಯರಿಗೂ ಅದನ್ನು ಚಟ್ನಿ ಮಾಡಿ ಕೊಡ್ತಾರೆ. ಇನ್ನೊಂದು ಕೆಂಪುದು ಬರುತ್ತೆ ಗಾಣಿಕೆ ಸೊಪ್ಪು, ಅದನ್ನು ಬಾಣಂತಿಯವ್ರಿಗೆ ಕೊಡ್ತಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಸೊಪ್ಪು ಇದು. ಮತ್ತು ಕರುಳಿನಲ್ಲಿ ಹುಣ್ಣು ಏನಾದರೂ ಆಗಿದ್ದರೆ ಈ ಸೊಪ್ಪಿನ ಚಟ್ನಿ ಮಾಡಿ ತಿಂತಾರೆ, ಪಲ್ಯ ಮಾಡಿ ತಿಂತಾರೆ. ಇನ್ನೂ ಅನೇಕ ವಿಧಗಳಲ್ಲಿ ಈ ಸೊಪ್ಪನ್ನು ಉಪಯೋಗಿಸ್ತಾರೆ. ತುಂಬಾ ಆರೋಗ್ಯಕರವಾದದ್ದು, ಹೆಲ್ತ್ಗೂ ಒಳ್ಳೆಯದು, ಮತ್ತು ಶುಗರ್ ಪೇಷೆಂಟ್ಗಳಿಗೂ ಇದು ಒಳ್ಳೆಯದು. ನೋಡಿ, ಏನೇನು ಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಗಾಣಿಕೆ ಸೊಪ್ಪು ಇದು ಒಂದು ಕಟ್ಟು ತೊಗೊಂಡಿದ್ದೀನಿ. ಎಲ್ಲ ಕ್ಲೀನಾಗಿ ತೊಳೆದು ಬಿಡಿಸಿ ಇಟ್ಟಿದ್ದೀನಿ. ನೋಡಿ, ಒಂದು 10 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮಾತ್ರ ತೊಗೊಳ್ಳಿ. ನೋಡಿ, ಒಂದು 10 ಕಾಳು ಮೆಣಸಿನ್ಕಾಳು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಜೀರಿಗೆ ರುಚಿಗೆ ತಕ್ಕಷ್ಟು ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಗೆಸ್ಟ್ ಎಷ್ಟು ತೊಗೊಂಡಿದ್ದೀನಿ. ನಾನಿದು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಹಸಿ ತೆಂಗಿನಕಾಯಿ ಬೇಕಾದರೂ ಯೂಸ್ ಮಾಡ್ಬೋದು. ನಿಮಗೆ ತೆಂಗಿನಕಾಯಿ ಬೇಕಾದರೆ ಹಾಕಿ, ಇಲ್ಲ ಅಂತಂದರೆ ಬೇಡ. ಹಾಗೆ ಕಹಿನೇ ಸ್ವಲ್ಪ ಕಹಿ ಇದ್ದರೂ ಪರವಾಗಿಲ್ಲ ಅನ್ನೋರು ಅದನ್ನು ಸ್ಕಿಪ್ ಮಾಡಿ. ಇಲ್ಲ ನಾವು ತೆಂಗಿನಕಾಯಿ ಹಾಕ್ತೀನಿ ಅನ್ನೋರು ಮಾತ್ರ ಕೊಬ್ಬರಿನಾದರೂ ಹಾಕಿ, ನಾರ್ಮಲ್ ತೆಂಗಿನಕಾಯಿನಾದರೂ ಹಾಕಿ. ಇದೆಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ನೋಡಿ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ನೋಡಿ, ಬೇಸನ್ ಕಾಯ್ಬೇಕು ಇವಾಗ. ನೋಡಿ, ಕಾಯ್ತಾ ಇದೆ. ನೋಡಿ, ಬೇಸನ್ ಕಾಯ್ತು. ಕಾಯ್ದಾದಮೇಲೆ ಇಲ್ಲಿಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಒಂದೊಂದೇ ಪದಾರ್ಥನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ನಾನು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಬೇಕು. ನೋಡಿ, ಹಸಿರು ಮೆಣಸಿನ್ಕಾಯಿ. ನೋಡಿ, ಇದು ಬೆಳ್ಳುಳ್ಳಿ. ನೋಡಿ, ಇದು ಮೆಣಸುಕಾಳು. ನೋಡಿ, ಇದು ಜೀರಿಗೆ. ನೋಡಿ, ಇದು ಫ್ರೈ ಆದಮೇಲೆ ಹುಣಸೆಹಣ್ಣು ನಾವು ಲಾಸ್ಟಲ್ಲಿ ಹುರ್ಕೊಳೋಣ, ಇಲ್ಲಾಂದರೆ ಹಾಗೆ ತಪ್ಪಲೆಗೆ ಅಂಟುತ್ತೆ.
ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಒಬ್ಬೊಬ್ರು ಈರುಳ್ಳಿ ಹಾಕ್ತಾರೆ, ಅದು ಎಲ್ಲ ಏನು ಹಾಕೋದು ಬೇಡ. ಇಷ್ಟೇ ಪದಾರ್ಥ ಹಾಕಿ ಈಸಿಯಾಗಿ ತುಂಬ ರುಚಿಕರವಾದ ಗಾಣಿಕೆ ಸೊಪ್ಪಿನ ಚಟ್ನಿಯನ್ನು ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಷ್ಟೇ ಸಾಕು. ನೋಡಿ, ಈಗ ಈಗ ಇಷ್ಟಾಗಿದೆ. ಇಷ್ಟು ಆದಮೇಲೆ ನಾನು ನೋಡಿ ಗಾಣಿಕೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಇವಾಗ. ನೋಡಿ, ಗಾಣಿಕೆ ಸೊಪ್ಪು ಹುರಿಯೋಕ್ಕೆ ಒಬ್ಬೊಬ್ಬರು ತುಪ್ಪನೂ ಹಾಕ್ಕೋತಾರೆ, ಎಣ್ಣೆನೂ ಹಾಕ್ಕೋತಾರೆ. ತುಪ್ಪ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಹಾಕಿದ್ದೀನಿ ಇವಾಗ. ನೋಡಿ, ಈಗ ಎಣ್ಣೆ ಹಾಕ್ಕೋತೀನಿ. ನೋಡಿ, ಒಂದು ಹುರಿಯೋಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸೊಪ್ಪು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫುಲ್ಲು ಫ್ರೈ ಆಗಬೇಕು. ಸ್ವಲ್ಪ ಒಂದು ಹಿಡಿಯುವಷ್ಟು ಇದ್ದಿದ್ದು ಒಂದು ಸ್ವಲ್ಪ ಹಾಕಬೇಕಷ್ಟೇ ಎಣ್ಣೆ. ಎಣ್ಣೆ ಅಂತೀನಿ ಸೊಪ್ಪು. ನೋಡಿ ನೋಡಿ, ಹೀಗೆ ಚೆನ್ನಾಗಿ ಹುರಿಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ನೋಡಿ, ಹೀಗೆಲ್ಲ ಆಗಬೇಕು. ಫುಲ್ಲು ಎಲ್ಲ ಒಂದೇ ಒಂದು ಸ್ವಲ್ಪ ಹಾಕಬೇಕಷ್ಟೇ, ಚೆನ್ನಾಗಿ ಡ್ರೈ ಆಗಿ ಸ್ವಲ್ಪನೇ ಹಾಕಬೇಕು. ನೋಡಿ ನೋಡಿ ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಲಿ. ತುಂಬ ಹಸಿ ಸ್ಮೆಲ್ ಹೋಗಬೇಕು. ಒಂದು 5ರಿಂದ 10 ನಿಮಿಷನಾದರೂ ಚೆನ್ನಾಗಿ ಹುರಿಬೇಕು ನೀವು ಅದನ್ನು. ಅರ್ಧ ಬರ್ಧ ಹುರಿದ್ರೆ ನೀವು ಕಹಿ ಜಾಸ್ತಿ ಬರುತ್ತೆ. ಒಬ್ಬೊಬ್ರು ಬೆಲ್ಲ ಹಾಕ್ತಾರೆ, ಬೆಲ್ಲ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ಲ, ಕಹಿನೇ ಇರಬೇಕು. ನೋಡಿ, ತುಂಬಾನೇ ಒಳ್ಳೆಯದು ಆರೋಗ್ಯಕ್ಕೆ. ಬಿಸಿ ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕೊಂಡು ತಿಂತಿದ್ರೆ ನೋಡಿ ನೋಡಿ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ನೋಡಿ, ತುಂಬ ಚೆನ್ನಾಗಿ ಹುರಿಬೇಕು, ಆಗಲೇ ನಿಮಗೆ ಅದು ಕಹಿ ವಾಸನೆ ಎಲ್ಲ ಹೋಗೋದು. ನಾರ್ಮಲ್ಲಾಗಿ ಹುರಿದ್ರೆ ಅದು ನಾರ್ಮಲಿ ಒಂದು 2 ನಿಮಿಷಕ್ಕೆ ಹುರಿದ್ಬಿಟ್ಟು ಹುರಿ ಜಾಸ್ತಿ ಎತ್ಬಿಟ್ಟು ಹುರಿದ್ಬಿಟ್ರೆ ಅದು 2-2 ನಿಮಿಷಕ್ಕೆ ಆಗೋಗುತ್ತೆ. ಆ ಥರ ಮಾಡಬೇಡಿ. ಫುಲ್ಲು ನಾರ್ಮಲ್ ಉರಿನಲ್ಲಿ ಇಟ್ಬಿಟ್ಟು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಕ್ಲೀನಾಗಿ ಹುರಿಬೇಕು ಇದನ್ನು. ನೋಡಿ ನೋಡಿ, ನೋಡಿ, ಇನ್ನೂ ಚೆನ್ನಾಗಿ ಫ್ರೈ ಆಗಬೇಕಿದು. ಚೆನ್ನಾಗಿ ಫ್ರೈ ಆದಷ್ಟು ನಮಗೆ ಚಟ್ನಿ ಚೆನ್ನಾಗಿ ಬರುತ್ತೆ ಮತ್ತು ಕಹಿ ಸ್ಮೆಲ್ ಅಷ್ಟೊಂದು ಬರಲ್ಲ. ಇದರೊಳಗೆ ಬರೀ ಸೊಪ್ಪನ್ನೇ ಪಲ್ಯ ಮಾಡ್ಕೊಂಡು ತಿಂತಾರೆ, ಮಸೊಪ್ಪು ಮಾಡ್ಕೊಂಡು ತಿಂತಾರೆ. ನೋಡಿ, ಇದನ್ನು ಚಟ್ನಿ ಮಾಡ್ಕೊಂಡು ತಿಂದರೂ ಒಳ್ಳೆಯದು, ಪಲ್ಯ ಮಾಡ್ಕೊಂಡು ತಿಂದರೂ ಒಳ್ಳೆಯದು. ನೋಡಿ, ಇವಾಗ ಸೊಪ್ಪು ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಒಂದು ಇಡಿಯುವಷ್ಟು ಇದ್ದಿದ್ದು ನೋಡಿ ಇಷ್ಟೇ ಹಾಕಬೇಕು. ಚೆನ್ನಾಗಿ ಫ್ರೈ ಆಗಬೇಕು, ಆಗಲೇ ಚಟ್ನಿ ನಿಮಗೆ ಚೆನ್ನಾಗಾಗೋದು. ಫ್ರೈ ಆಗಿರೋದನ್ನು ನಾನು ಇಲ್ಲಿ ಒಂದು ಜಾರ್ಗೆ ಹಾಕೋತಾ ಇದ್ದೀನಿ, ಮಿಕ್ಸಿ ಜಾರ್ಗೆ. ಕೊಬ್ಬರಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನೋಡಿ, ಜಾರ್ಗೆ ಹಾಕ್ತಾ ಇದ್ದೀನಿ ನಾನು ಇದನ್ನು. ಕೊಬ್ಬರಿ ನೋಡಿ, ನೋಡಿ ಇಷ್ಟು ಸಾಕು ಕೊಬ್ಬರಿ. ಇದು ಒಣ ಕೊಬ್ಬರಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ರುಬ್ಬಿದ್ದು ಆಗಿದೆ. ನೋಡಿ, ಇವಾಗ ನಾನು ಒಗ್ಗರಣೆ ಹಾಕ್ತಾ ಇದ್ದೀನಿ. ನೋಡಿ, ಎಣ್ಣೆ, ನೋಡಿ ಸಾಸಿವೆ ಹಾಕ್ತಾ ಇದ್ದೀನಿ. ನೋಡಿ, ಹಾಕ್ತಾ ಇದ್ದೀನಿ ನಾನು. ನೋಡಿ, ಇದು ರುಬ್ಬಿಟ್ಟುಕೊಂಡ ಮಿಶ್ರಣ ಅಂದರೆ ಗಾಣಿಕೆ ಸೊಪ್ಪಿನ ಚಟ್ನಿ ನೋಡಿ ರೆಡಿಯಾಗಿದೆ. ನೋಡಿ, ಗಾಣಿಕೆ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ, ಸವಿಯಲು ಸಿದ್ಧ. ಇನ್ನೂ ಮುಂದಿನ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಗಾಣಿಕೆ ಸೊಪ್ಪಿನ ಚಟ್ನಿ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿ.